Tumakuru.
Tumakuru.
ಅನ್ನೋದು ರಾತ್ರಿ ಬರಲ್ಲ ಅನ್ನೋದು ಮತ್ತೆ ಮಧ್ಯರಾತ್ರಿ.
ಕಾಲೇಜಾ? ಹಂಗೆ ಕಾಣೋದೇ ಇಲ್ಲ.
She knows Telugu, so.
ಓ ನೋಡಿ, ಕನ್ನಡದವ್ರು Kannada ಹೇಳ್ಕೊಡಲ್ಲ ನೀವು. ಮತ್ತೆ ಬೆಂಗಳೂರಲ್ಲಿ ಯಾವ ಪ್ಲೇಸಸ್ ಅಂದರೆ ಇಷ್ಟ ನಿಮಗೆ?
ಮನೆ, ನಮ್ಮ ಮನೆ.
Non veg? Non veg.
Actually ನಾವು ಬ್ರೇಕಲ್ಲಿ ಇಲ್ಲಿ ಫೋಟೋ ಶೂಟ್ ಮಾಡಕ್ ಬಂದಿದ್ದೀವಿ.
ಹೌದಾ? ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಬೆಂಗಳೂರಲ್ಲಿ Kannada ಮಾತಾಡೋದೇ ಕಡಿಮೆ. ಕೋರಮಂಗಲ, ಇಂದಿರಾನಗರ್, MG Road ಬಂದುಬಿಟ್ರೆ ಸಾಕು, Kannada ಮಾತಾಡೋದೇ ಸಿಗಲ್ಲ. ನಾನು ಇವಾಗ ಬಂದಿರೋದು ಚರ್ಚ್ ಸ್ಟ್ರೀಟಲ್ಲಿ. ಕೇಳೋಣ ಬನ್ನಿ, ಯಾರ್ಯಾರು Kannada ಬರುತ್ತೆ ಅವ್ರನ್ನ ಮಾತಾಡ್ಸೋಣ. Hi, do you know Kannada?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಒಬ್ಬರು Kannada ಬರಲ್ಲ ಅಂತಲೇ ಹೇಳ್ತಿದ್ದಾರೆ, ಪ್ರತಿಯೊಬ್ಬರೂ ಕೇಳ್ತಾ ಇದ್ದೀನಿ. ನಿಮ್ದು ಯಾವ ಊರು? ಬ್ಯಾಂಗ್ಳೂರೇನಾ? ಎಲ್ಲಿ ಬ್ಯಾಂಗ್ಳೂರಲ್ಲಿ? Hennur. Okay, born and brought up ಎಲ್ಲ ಬ್ಯಾಂಗ್ಳೂರೇ. ಅಂದರೆ ಯಾವ ಪ್ಲೇಸ್ ಇಷ್ಟ ಬ್ಯಾಂಗ್ಳೂರಲ್ಲಿ ನಿಮಗೆ? You don't understand Kannada?
I can, but I mean, I like everything in Bangalore.
You like every, I means most place you like you're in Church Street, Koramangala.
Church Street, Koramangala.
Most of the places you go there only.
Yeah.
Okay. Other than that, food?
Food, I prefer Koramangala.
Koramangala only. ಏನು ಇಷ್ಟ ಆಗುತ್ತೆ ಕೋರಮಂಗಲದಲ್ಲಿ ಫುಡ್?
ಎಲ್ಲಾನು ಏನೋ ಇದೆ.
ಏನಿದೆ ಎಲ್ಲ? ಎಲ್ಲ ಸ್ಟಡೀಸ್ ಮಾಡ್ತಿದ್ದೀರಾ ಇಬ್ಬರು? ಏನು ಓದ್ತಿರೋದು? ಹಾಂ, First year ಡಿಗ್ರಿನಾ?
Degree first year.
ನೀವು?
Same.
ನೀವು Kannada ಬರುತ್ತಾ? ಓಕೆ.
ಇಲ್ಲ, ನಾನು ಆಕ್ಚುಲಿ ತಮಿಳಿಯನ್.
ತಮಿಳನ್ ಸ್ವಲ್ಪ ಸ್ವಲ್ಪ ಬರುತ್ತೆ, ಬಟ್ ಪರವಾಗಿಲ್ಲ, ಮಾತಾಡ್ತೀರಾ ಅಲ್ಲ, ಬೇಗ ಕಲ್ತ್ಕೊಳ್ಳಿ.
ಹೀರೋನ ಎದುರಲ್ಲಿ ಕಂಡಾಗ ದಿನವೂ ಹಬ್ಬನೇ.
Kannada ಬರುತ್ತಾ ನಿಮಗೆ? ಎಲ್ಲಿರೋದು ನೀವು?
ತುಮಕೂರು.
ತುಮಕೂರು.
ಹೀರೋನ ಎದುರಲ್ಲಿ ಕಂಡಾಗ
ನಿಮ್ಮ ಹೆಸರು?
ಸ್ನೇಹ.
ಸ್ನೇಹನಾ? ಎಲ್ಲಿರೋದು?
ನಾವು ಯಲಹಂಕ.
ಯಲಹಂಕದಿಂದ ಬಂದಿದ್ದೀರಾ? ಏನು ಸುಮ್ಮನೆ ತಿರ್ಗಾಡಕ್ಕೆ ಬಂದಿದ್ದೀರಾ? ಬೆಂಗಳೂರೇ ನಿಮ್ಮದು ಪ್ರಾಪರ್? ಬೆಂಗಳೂರಲ್ಲಿ ಯಾವ ಪ್ಲೇಸಸ್ ಇಷ್ಟ ನಿಮಗೆ? ಬ್ಯಾಂಗ್ಳೂರಲ್ಲಿ ತಿರ್ಗಾಡಿಲ್ಲ ಅಷ್ಟೊಂದು ನೀವು. ಏನು ಸ್ಕೂಲ್ ಹುಡುಗರಾ?
ಇಲ್ಲ, ಕಾಲೇಜ್.
ಕಾಲೇಜಾ? ಹಂಗೆ ಕಾಣೋದೇ ಇಲ್ಲ. ಸೊ ಫುಡ್ ಯಾವ್ದು ಇಷ್ಟ ನಿಮಗೆ ಬೆಂಗಳೂರಲ್ಲಿ ತಿನ್ನಬೇಕು ಅಂದ್ರೆ, ಟ್ರೈ ಮಾಡಬೇಕು ಅಂದರೆ?
ಟ್ರೈ ಮಾಡಬೇಕು ಸೀ ಫುಡ್ಸ್.
Sea foods. ಎಲ್ಲಿಂದ ಬಂದಿರೋದು?
ನಾವು
ಸ್ವಲ್ಪ ಈ ಕಡೆ ಬನ್ನಿ ಅವರೆಲ್ಲ. ಸೊ ನಿಮಗೆ ಬೆಂಗಳೂರಲ್ಲಿ ಏನು ಇಷ್ಟ, ಯಾವ ಪ್ಲೇಸ್ ಇಷ್ಟ?
ಬೆಂಗಳೂರೇ ಇಷ್ಟ.
ಬೆಂಗಳೂರೇ ಇಷ್ಟನಾ? ನೀವೆಲ್ಲ ಪ್ರಾಪರ್ ಬೆಂಗಳೂರೇ ಎಲ್ಲಾನು?
ನಂಗೆ ಇಷ್ಟ ಬೆಂಗಳೂರಲ್ಲಿ.
ಚರ್ಚ್ ಸ್ಟ್ರೀಟ್ ಅಂದರೆ ತುಂಬ ಇಷ್ಟ. ಹೌದಾ?
ತುಂಬಾ ಬರ್ತಾ ಇರ್ತೀವಿ.
ಓ, ಇದು ಎಷ್ಟನೇ ಸತಿ ಇದು ಬಂದಿರೋದು?
ಒಂದು ಫಿಫ್ತ್ ಸಿಕ್ಸ್ತ್ ಟೈಮ್ ಬರ್ತಾ ಇರ್ತೀವಿ. ಎಕ್ಸಾಮ್ ಮುಗಿದ್ರೆ ಇಲ್ಲಿ ಬರ್ತೀವಿ.
ಎಕ್ಸಾಮ್ ಆಯ್ತಾ ಇವತ್ತು?
ನೆನ್ನೆ ಮುಗೀತು ಟೆಸ್ಟು.
ನಿನ್ನೆ ಮುಗೀತು. ಇನ್ನೇನು ನಾಡಿದ್ದು ಕ್ರಿಸ್ಮಸ್ ಇದೆ, ಫುಲ್ಲು ಜೋರಾಗಿ ಸೆಲೆಬ್ರೇಟ್ ಮಾಡ್ತೀರಾ?
ಮಾಡ್ತೀವಿ ಅನ್ಸುತ್ತೆ.
ಹೌದಾ? ಎಲ್ಲಿ ಹೋಗೋ ಪ್ಲ್ಯಾನು? ಎಕ್ಸಾಮ್ಸ್ ಆಯ್ತು ಇವಾಗ.
ಕಾಲೇಜಲ್ಲೂ ಸೆಲೆಬ್ರೇಟ್ ಮಾಡ್ತಾರೆ.
ಏನು ಓದ್ತಿರೋದು? ಎಷ್ಟು?
Second PU.
Second PU. ಯಾವ ಕಾಲೇಜು?
ಪ್ರೆಸಿಡೆನ್ಸಿ.
ಪ್ರೆಸಿಡೆನ್ಸಿಯಿಂದ ಬಂದಿದ್ದೀರಾ? ಮತ್ತು new year plans ಏನಿದೆ?
ಆಚೆ ಹೋಗ್ಬೇಕು ಅಥವಾ ಫ್ಯಾಮಿಲಿ ಜೊತೆ.
ಆಚೆ ಹೋಗ್ತಿದ್ದೀರಾ? ಔಟಿಂಗ್ ಹೋಗ್ತಿದ್ದೀರಾ? ಫ್ಯಾಮಿಲಿ ಜೊತೆ ಹೋಗ್ತಿದ್ದೀರಾ?
ನಿಮ್ಮ ಪ್ಲಾನ್ಸ್ ಏನು ನ್ಯೂ ಇಯರ್?
ನಿಮ್ಮದು ಔಟ್ಸೈಡೇ ಹೋಗೋದೆಲ್ಲ. ಫ್ರೆಂಡ್ಸ್ ಎಲ್ಲ ಇನ್ನೂ ಪ್ಲ್ಯಾನ್ ಮಾಡ್ತಾಯಿದ್ದೀರಿ ಇವಾಗ. ಸೊ ಇವಾಗ ಪ್ಲ್ಯಾನ್ ಮಾಡಿ ಅದು ವರ್ಕೌಟ್ ಆಗುತ್ತೋ ಗೊತ್ತಿಲ್ಲ. ಫ್ರೆಂಡ್ಸ್ ಅಂತೂ ಕೈ ಕೊಡ್ತಾರೆ, ಅದು ಗೊತ್ತು ತಾನೇ.
ನಮ್ಮ ಫ್ರೆಂಡ್ ಥರ ರಾತ್ರಿ ಸಾಯಂಕಾಲ ಬರ್ತೀನಿ ಅನ್ನೋದು, ರಾತ್ರಿ ಬರಲ್ಲ ಅನ್ನೋದು, ಮತ್ತೆ ಮಧ್ಯರಾತ್ರಿ ಬರ್ತೀನಿ ಅನ್ನೋದು.
ಓ, ನಿಮಗೆ ಹೇಳ್ತಿದ್ದಾರೆ ನೋಡಿ ಅವರು. ಯಾರು ಕೇಳಿದ್ರು Kannada ಬರಲ್ಲ ಅಂತ ಹೇಳ್ತಾರೆ.
ಯೂಟ್ಯೂಬ್.
ಸೊ ನೀವು ಸಿಕ್ಕಿದ್ರಿ, ಒಳ್ಳೇದಾಯ್ತು.
ನಾವು ಹಚ್ಚ ಕನ್ನಡಿಗರು.
ಅಚ್ಚ ಕನ್ನಡಿಗರು. ಏಯ್ ಸೂಪರ್ ಬಿರಿ ನೀವು. ಓ ಹಾಯ್, Kannada ಬರುತ್ತಾ?
Kannada ಬರುತ್ತೆ, ಆದರೆ ಟೈಮ್ ಇಲ್ಲ.
ಹೌದಾ, ಓಕೆ. ಎಕ್ಸ್ಕ್ಯೂಸ್ ಮೀ, Kannada ಬರುತ್ತಾ ನಿಮಗೆ? ಯಾಕೆ?
I don't speak Kannada.
ಓಯ್,
ಹ್ಞೂ, ಮಲಯಾಳಿ.
ಮಲಯಾಳಿ. ಸೊ ನೀವೆಲ್ಲ ಸ್ಟೂಡೆಂಟ್ಸಾ ನೀವು?
ಇಲ್ಲ, ವರ್ಕರ್ಸ್.
ಇಲ್ಲ, ವರ್ಕ್ ಮಾಡಿ.
ವರ್ಕಿಂಗಾ? ಯಾವ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀರಾ?
ಇಲ್ಲಿ ಆಕಾರ ಸರಿ.
ಹೋಗಿ ಸುಮ್ಮನೆ ಇವಾಗ ಬ್ರೇಕ್ ಸಿಕ್ತು ಅಂತ ಬಂದಿದ್ದೀರಾ
ಹೌದು, ಸುಮ್ಮನೆ ಈಗ ಫೋಟೋ ಶೂಟ್ ಬಂದಿದ್ದೀವಿ
ಇದು ಆಕ್ಚುಲಿ ಚೆನ್ನಾಗಿರೋದು.
ಚರ್ಚ್ ಸ್ಟ್ರೀಟಲ್ಲಿ.
ಫೋಟೋಶೂಟ್ಗೆ, ಅದಕ್ಕೆ ಫುಲ್ ರೆಡಿ ಆಗಿಬಿಟ್ಟು ಬಂದಿದ್ದೀರಾ.
ಹೌದು.
ಇಬ್ಬರೇನಾ? ಬೇರೆ ಕೊಲೀಗ್ಸ್ ಯಾರು ಬಂದಿಲ್ಲ?
ಇಲ್ಲ, ನಾವಿಬ್ರು
ಮತ್ತೇನು ಪ್ಲ್ಯಾನು? ವೀಕೆಂಡ್ ಫುಲ್ ರಜಾ ಇದೆ,
ಅದೇ ಊರಿಗೆ ಹೋಗ್ತಿದ್ದೀವಿ.
ಊರಿಗೆ ಹೋಗ್ತಿದ್ದೀರಾ? ಯಾವ್ದು ನಿಮ್ಮ ಊರು?
ಒಂದು ಹುಬ್ಳಿ.
ಹುಬ್ಳಿ. ಹುಬ್ಳಿಯಿಂದ ಬಂದಿದ್ದೀರಾ? ಓಕೆ.
ಇಲ್ಲ, ನಂದು bangalore, ಇದು ಹುಬ್ಳಿ.
ನಿಮ್ಮದು ಪ್ರಾಪರ್ bangalore. ಓಕೆ, ಬೆಂಗಳೂರಲ್ಲಿ ಯಾವ ಪ್ಲೇಸ್ ಇಷ್ಟ ನಿಮಗೆ?
ಬ್ಯಾಂಗ್ಳೂರಲ್ಲಿ ಎಲ್ಲ ಚೆನ್ನಾಗಿದೆ.
ಯಾವ ಪ್ಲೇಸ್ ಅಂತ ಏನಿಲ್ಲ ಪರ್ಟಿಕ್ಯುಲರ್ ಆಗಿ, ಎಲ್ಲ
bangalore ಪ್ಯಾಲೇಸ್ ಅದು ತುಂಬ ಚೆನ್ನಾಗಿದೆ.
bangalore ಪ್ಯಾಲೇಸ್ ಹೋಗಿದ್ದೀರಾ?
ಆಮೇಲೆ ಎಷ್ಟೊಂದು ಪ್ಲೇಸಸ್, ಕಬ್ಬನ್ ಪಾರ್ಕ್ ಎಲ್ಲ ಇಲ್ಲೇ ನಿಯರ್ ಬೈ ಇದೆಯಲ್ಲ ಅಲ್ಲಿ ಪ್ಲೇಸಸ್.
ಓಕೆ, ಟ್ರೈ ಮಾಡಿದ್ದೀರಾ ಯಾವುದು ರೆಸ್ಟೋರೆಂಟ್?
ರೆಸ್ಟೋರೆಂಟ್ಸ್ BLR ಇದು ಚೆನ್ನಾಗಿದೆ.
ತುಂಬ ಮಾಡಿದ್ವಿ.
ಯಾವುದು?
BLR ಇದೆಯಲ್ಲ, ಡ್ರೀಮ್.
ನಾನೇ ಕೇಳಿಲ್ಲ ಅದು.
ಓಕೆ, ಆ್ಯಂಡ್ ಇದು ಸೀಕ್ರೆಟ್ ಆಫ್ bangalore ಚೆನ್ನಾಗಿದೆ.
ನೋ. ಓ, ಸೀಕ್ರೆಟ್ ಆಫ್ bangalore, ಅದು ಚೆನ್ನಾಗಿದೆ. ಎಷ್ಟೊತ್ತವರೆಗೂ ಬ್ರೇಕ್ ಇದೆ ಆಫೀಸ್?
ಆ್ಯಕ್ಚುಲಿ ನಾವು ಬ್ರೇಕಲ್ಲಿ ಇಲ್ಲಿ ಫೋಟೋ ಶೂಟ್ ಮಾಡಕ್ ಬಂದಿದ್ದೀವಿ.
ಹೋಗ್ಬೇಕು ಇವಾಗ ಇವಾಗ.
ಹೌದಾ, ಓಕೆ, ಎಂಜಾಯ್, thanks.
Thank you.
Okay, ಎಲ್ಲಿಂದ ಬಂದಿರೋದು ನೀವು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರನಾ? ಸೊ ಪ್ರಾಪರಾಗಿ ಚಿಕ್ಕಬಳ್ಳಾಪುರ. ಇಲ್ಲಿ ಬಂದಿರೋದು ಬೆಂಗಳೂರಿಗೆ ಸುತ್ತಾಟಕ್ಕೆ ಬಂದಿದ್ದೀರಾ?
ಸ್ಟಡೀಸ್, ಲೈಕ್ ಸ್ಟಡೀಸ್ ನಾವೆಲ್ಲ ರೇವಲ್ಲಿ ಓದ್ತಿರೋದು.
ರೇವಾದಲ್ಲಿ ಓದ್ತಿರೋದಾ? ಓ, ಅಲ್ಲಿಂದ ಇಲ್ಲಿ ಬಂದಿದ್ದೀರಾ? ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಮ ಬೆಂಗಳೂರಲ್ಲಿ?
ಬೆಂಗಳೂರೇ ಇಷ್ಟ, ಎಲ್ಲ ಚೆನ್ನಾಗಿದೆ.
ಬೆಂಗಳೂರೇ ಇಷ್ಟನಾ? ಬೆಂಗಳೂರಲ್ಲಿ places?
Everything is good.
Okay, ಇದೇ MG road street,
MG Road ಇಷ್ಟ, I mean ಇದಿಷ್ಟ, bell road ಇಷ್ಟ.
Bell road ಇಷ್ಟ. ಆಮೇಲೆ ಫುಡ್ ಅಂದರೆ ಯಾವ್ದು ಇಷ್ಟ ಆಗುತ್ತೆ ನಿಮಗೆ? ಯಾವ ಟ್ರೈ ಮಾಡಿದ್ದೀರಾ ಫೇಮಸ್? ಹಾಸ್ಟೆಲ್ ಫುಡ್ಡಾ?
ಬರೀ ಡೌಗಳು, ಬರೀ ಡೌಗಳು.
ನೀವು ಹಾಸ್ಟೆಲಲ್ಲಿ ಇರೋದಾ? That is horrible hostel.
Yeah, it's horrible office.
ಇದು ನಿಮಗೆ Kannada ಕಲ್ತ್ಕೊಂಡಿಲ್ಲ ನೀವು?
ಸ್ವಲ್ಪ
ಅರ್ಥ ಆಗುತ್ತೆ,
Only one word. No, Kannada ಗೊರಿಲ್ಲ ಗೊತ್ತಿಲ್ಲ.
ಬರ್ತಿಲ್ಲ, ಕಲ್ಸ್ಕೊಡಿ.
ಕಲ್ತ್ಕೊಳ್ಳ, ಲೈಕ್ ಅವಳು ಸ್ವಲ್ಪ ಬರುತ್ತೆ, ಅರ್ಥ ಆಗುತ್ತೆ.
girls.
ಪರಿಶ್ರಮದಲ್ಲಿ ಓದಿರೋದು 1 ಇಯರ್, ಸೊ ಸ್ವಲ್ಪ ಅರ್ಥ ಆಗುತ್ತೆ.
ಪರಿಶ್ರಮದಲ್ಲಿ. ಎಷ್ಟು ವರ್ಷ ಆಯಿತು ನೀವು ಬೆಂಗಳೂರು ಬಂದು?
ನಾನು ಚಿಕ್ಕೋಗಿಂದ ಇಲ್ಲೇ ಓಡಾಡ್ತಿದ್ದೆ. ಇವಳು ಬಂದು 2 ಇಯರ್ಸ್ ಆಯಿತು.
2 ಇಯರ್ಸ್ ಆಯಿತಾ? 2 ಇಯರ್ಸಿಂದ ಕಲ್ತಿಲ್ಲ Kannada?
ಅಂದರೆ try.
In Reva mostly Telugu and people from north only will be there.
Almost ಎಲ್ಲ ಅವರೇ ಇದ್ದಾರೆ. ಹೌದಾ, ಓಕೆ. ನಿಮ್ಮ ಜೊತೆ ಎಷ್ಟು ಜನ ಕನೆಕ್ಟ್ ಆಗಿದ್ದಾರೆ?
She knows Telugu, so
ಓ ನೋಡಿ, ಕನ್ನಡದವ್ರು Kannada ಹೇಳ್ಕೊಡಲ್ಲ, ನೀವು ತೆಲುಗು
ಇಲ್ಲ, ಹೇಳ್ಕೊಟ್ಟಿದ್ದೀನಿ, ಆ ಥರ ಏನಿಲ್ಲ.
ಹೇಳ್ಕೊಡಿ, Kannada ಬೇಗ ಕಲ್ತ್ಕೊಳ್ಳಿ ಅವರು. ಓ, where are you from?
I am from Bangalore. Okay. Oh, in Bangalore, yeah.
Bangalore? You are from Bangalore. ಮತ್ತು Kannada Yeah, native.
Okay, my native? My native is Rajasthan.
How long you are staying in Bangalore?
From my birth.
Really? Then also you don't speak Kannada?
I do speak a little, little, not very much. Not that good at it.
Little little ಏನು ಗೊತ್ತಾಗುತ್ತೆ? What do you speak?
ಸ್ವಲ್ಪ ಅರ್ಥ ಆಗುತ್ತೆ.
ಸ್ವಲ್ಪ ಗೊತ್ತಾಗುತ್ತೆ. ಮತ್ತು what you want to learn in Kannada? I translate. ಎಲ್ಲಿ ಹೋಗಿದ್ದೀರಿ? Where did you go?
Where did you go?
ಏನು ಸಮಾಚಾರ?
What news? I can understand it.
Super super.
Translate ಮಾಡ್ತಾರೆ, ಉಸ್ಮೆ answer Dev.
Answer okay.
Okay.
ಎಲ್ಲಿಗೆ ಹೋಗ್ತಿದ್ದೀರಾ ಇವಾಗ?
ಇವಾಗ
ಇವತ್ತು ಲಂಚ್ ಮಾಡಿ
ಲಂಚ್ ಮಾಡಿಕೊಂಡು
ಮನೆಗೆ.
ಮನೆಗೆ.
ಮನೆಗೆ ಹೋಗ್ತೀರಾ?
ಇವತ್ತೇ ಎಕ್ಸಾಮ್ ಮುಗೀತು.
ಇವತ್ತೇ ಎಕ್ಸಾಮ್ ಆಯಿತು. ಸೊ ನೆಕ್ಸ್ಟ್ ಪ್ಲ್ಯಾನ್ ಏನು?
ನೆಕ್ಸ್ಟ್
ಮನೆಗೆ ಹೋಗಿ ಮಲ್ಕೊಳ್ಳೋದು.
ಏ, ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಾ Kannada, ಮಾತಾಡೋಕ್ಕೆ ಹೇಳ್ತಿದ್ದೀರಲ್ಲ ನೀವು. ಮತ್ತು ವೀಕೆಂಡ್ಸ್ ಲೈಕ್ ಇವಾಗ ಕ್ರಿಸ್ಮಸ್ ರಜಾ ಇದೆ, ಆಮೇಲೆ ನ್ಯೂ ಇಯರ್
ಹಾ,
ನಮ್ಮ ಕಾಲೇಜ್ ರಜಾ ಕೊಡ್ತಾ ಇಲ್ಲ.
ರಜಾ ಕೊಡ್ತಾ ಇಲ್ಲ.
ರಜಾನೇ ಇಲ್ಲ.
ಹೌದಾ? ಯಾಕೆ?
We are from Jain college.
Jain ಅಷ್ಟೊಂದು ಸ್ಟ್ರಿಕ್ಟಾ?
No, we don't have holiday.
Holidays ಇಲ್ವಾ?
ಇಲ್ಲ, ಹಾಲಿಡೇಸ್ ಇಲ್ಲ,
ರಜಾ ಹಾಕ್ಬಿಟ್ಟು ಹೋಗಿ ಬಂಕ್ ಹೊಡ್ಕೊಂಡು ಅದೇ ಮಾಡಿದ್ದೀರಣ್ಣ ಇವಾಗ.
ಅಟೆಂಡೆನ್ಸ್ ಇಲ್ಲ.
ಕಾಸು ಕೊಡಿ ಅಷ್ಟೇ. ಪ್ರಾಕ್ಸಿ ಪ್ರಾಕ್ಸಿ.
ಕಾಸು ಇಲ್ಲ.
ಪ್ರಾಕ್ಸಿ ಆಗಲ್ಲ.
ಓಕೆ.
ಆಗುತ್ತೆ ಅಂದರೆ ಏನು ಬೇಕು?
ಮತ್ತು ಬೆಂಗಳೂರಲ್ಲಿ ಯಾವ ಪ್ಲೇಸ್ ಇಷ್ಟ ನಿಮಗೆ?
Church
churchstreet. So ಅದಕ್ಕೆ ಯಾವಾಗಲೂ ಬರ್ತಾ ಇರ್ತೀರಾ?
ಹಾ, bangalore church street,
ಇದು churchstreet ಬಿಟ್ಟರೆ
Koramangala,
Koramangala.
Koramangala ಎರಡೇ ಪ್ಲೇಸ್. ಇದು Jayanagar
Jayanagar.
ಹಾ,
ಶಾಪಿಂಗಿಗೆ ಚೆನ್ನಾಗಿರುತ್ತೆ. ಮತ್ತು ಫುಡ್ ಸ್ಟ್ರೀಟ್ ಅಂದರೆ ಎಲ್ಲಿ ಇಷ್ಟ ಆಗುತ್ತೆ?
ಶಾಪಿಂಗ್ ಖೌಗಲಿ, ಖೌಗಲಿ, ಖೌಗಲಿ food street, VV
ನಮ್ಮ ಕಾಲೇಜ್ ಹಿಂದ್ಗಡೆ ವಿವಿಪುರಂ.
foods VV Puram street ನಂಗೆ ಗೊತ್ತು ಅದು.
Puram food. Yeah,
ನಮ್ಮ ಕಾಲೇಜ್ ಹಿಂದ್ಗಡೆನೆ.
ಓ ಅಲ್ಲೇನಾ? ಓ ಜೈನ್ ಕಾಲೇಜ್ ಬಸವನಗುಡಿ ಅಲ್ಲೇನೆ.
ಹಾ, ಅಲ್ಲಿ
ನೋಡಿ, ಚೆನ್ನಾಗಿ ಮಾತಾಡ್ತೀರಾ, Kannada ಮಾತಾಡಲ್ಲ ಅಂತ. ಯಾಕೆ Kannada ಮಾತಾಡಲ್ಲ?
ಮಾತಾಡಿ.
ಮಾತಾಡಿ ಇನ್ಮೇಲಿಂದ. Okay, thanks. Nice meeting you. Thank you.
Thanks, nice meeting you too.
Yeah, thank you. ನೀವೆಲ್ಲ Kannada ಬರುತ್ತೆ, ಕನ್ನಡಿಗರು.
ಸನ್ನಿಯಲ್ಲಿ ಏನೇನೋ ಹೇಳುವಾಗ ಎಲ್ಲ ಮಾತು.
ಎಲ್ಲ ಗ್ರೂಪ್ ಆಫ್ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟಿದ್ದೀರಾ?
ಇವತ್ತು ಸುಮ್ಮನೆ ಹಂಗೆ.
ಏನು ಕಾಲೇಜ್ಗೆ ಹೋಗ್ತಿದ್ದೀರಾ ಎಲ್ಲ?
ಕಾಲೇಜ್ ಬಂಕ್ ಮಾಡ್ಬಿಟ್ಟು.
ವಾ, ಲಾಸ್ಟ್ ಡೇ ಎಕ್ಸಾಮ್ಸ್ ಆಯ್ತಾ ಇಲ್ಲ ಏನು? ಮತ್ತು ಬಂಕ್?
ಆಯ್ತು. Second sem.
Second sem ಮತ್ತು ಬಂಕ್ ಅಂತಿದ್ದಾರೆ ಅವರು.
ಅದೇ ಕ್ಲಾಸಸ್ ಬಂಕ್ ಮಾಡ್ಬಿಟ್ಟು.
ಮತ್ತೆ?
ಇಯರ್ ಮುಗಿಯತ್ತಲ್ಲ.
ಓಕೆ, ಮತ್ತೆ ಇವಾಗ ಕ್ರಿಸ್ಮಸ್ ಇದೆ, ಆಮೇಲೆ ನ್ಯೂ ಇಯರ್ ಇದೆ, ಏನು ಪ್ಲ್ಯಾನ್ಸ್ ಇದೆ ಎಲ್ಲ? ಆಚೆ ಹೋಗೋ? ಹಾಂ,
Go roam around and come.
ಅಷ್ಟೇ?
Yeah, chill with friends.
Chill ಇದೆಯಾ ಫ್ರೆಂಡ್ಸ್. ಮತ್ತು ಬೆಂಗಳೂರಲ್ಲಿ ಯಾವ ಪ್ಲೇಸ್ ಅಂದರೆ ಇಷ್ಟ ನಿಮಗೆಲ್ಲ?
MG Road.
MG Road ಬಿಟ್ಟರೆ?
Our college Mount Carmel.
Mount Carmel full attitude ಅಲ್ವಾ ಮೌಂಟ್ ಕಾರ್ಮಲ್ ಹುಡುಗಿಯರಿಗೆ? ಆ್ಯಟಿಟ್ಯೂಡ್ ಇದ್ರೆ ನೀವು ಮಾತಾಡ್ತಾನೆ ಇರಲಿಲ್ಲ. ಮತ್ತು ಏನು ಪ್ಲ್ಯಾನ್ಸು ಇವತ್ತು?
ಸುಮ್ಮನೆ ಹಂಗೆ ಏನಾದ್ರು.
ಎಲ್ಲ ಸುತ್ತಾಡ್ಕೊಂಡು ಹೋಗೋದು. ಮತ್ತು ಕ್ರಿಸ್ಮಸ್ಗೆ, ನ್ಯೂ ಇಯರ್ ಪ್ಲ್ಯಾನ್ಗೆ ಎಲ್ಲ ಹೋಗೋ, ಔಟ್ಸೈಡ್ ಹೋಗೋ ಪ್ಲ್ಯಾನ್ಸ್ ಏನಿಲ್ಲ?
Still planning.
ಹೌದಾ?
Then ಚೆನ್ನಾಗಿದ್ದೀರಾ?
ಮತ್ತೆ? ನಾನು ಚೆನ್ನಾಗಿದ್ದೀನಿ. ಅಷ್ಟು ಚೆನ್ನಾಗಿ Kannada ಮಾತಾಡ್ತೀರಾ ಎಲ್ಲರೂ, ಸೂಪರ್. ನನಗೆ ತುಂಬ ಇಷ್ಟ ಆಗ್ತಿದೆ. ಅದು ಕಾರ್ಮಲ್ ಸ್ಕೂಲಲ್ಲಿ ಓದಿ. ಲ್ಯಾಂಗ್ವೇಜ್ ಇದೆಯಾ Kannada ಕಾರ್ಮಲ್ ಸ್ಕೂಲಲ್ಲಿ?
Language.
Second language.
Second ಲ್ಯಾಂಗ್ವೇಜಾ?
Kannada.
Okay, ನೀವು ಅಲ್ಲ?
Hers is Sanskrit, hers is Hindi.
Hindi. ನೀವು?
ಆದ್ರೆ ನಮಗೆ Kannada.
Kannada, Kannada ಗೊತ್ತು. ನೀವು ಸೂಪರ್ ಬಿಡಿ ಎಲ್ಲ.
Kannadigas, you know?
Born and brought up ಎಲ್ಲ ಬೆಂಗಳೂರೇ. ಸೂಪರ್. ಮತ್ತೆ ಊಟ ಮಾಡಿದ್ರಾ?
ಅದಕ್ಕೆ.
ಹೌದಾ? ಯಾವ ರೆಸ್ಟೋರೆಂಟ್ಗೆ ಹೋಗ್ತೀರಾ ಇಲ್ಲಿ? ಯಾವುದು ನಿಮಗೆ ಗೊತ್ತಿರೋ ಫೇಮಸ್?
We are looking
Truffles. ಆಮೇಲೆ ಇದು ಎಂಪೈರ್ ಎಲ್ಲ ಇದೆ ಅಲ್ಲ, ಹೋಗಲ್ಲ?
ಇಲ್ಲ.
ವೆಜಿಟೇರಿಯನ್.
ವೆಜಿಟೇರಿಯನ್ಸ್ ಎಲ್ಲ ವೆಜಿಟೇರಿಯನ್ಸ್.
ಇಲ್ಲ, kind of friends are not eating, so.
ಓ, ಆ ಥರ ಏನೋ ಇದು ಮಾಡಬೇಕು, ಆಪ್ರೇಟ್ ಮಾಡಬೇಕು. ಓಕೆ, ಎಂಜಾಯ್ ಮಾಡಿ, thank you. So ನಿಮ್ಮ ಹೆಸರು? ಶ್ರುತಿ. ಓಕೆ, ಎಲ್ಲಿ? ನಿಧಿ. ನಿಧಿ. ನಿಮ್ಮ ಹೆಸರು? ದೀಪಾ. ನೀವು?
ನಾಗಶ್ರೀ.
ನೀವು?
ನಿನಾದ್.
ಏನು ಇವರೇ ಫುಲ್ ನಾಚ್ಕೊಂತಿದ್ದಾರೆ.
ನಾಚಿಕೆ ವಿಡಿಯೋ ಅಂದ್ರೆ.
ಸೊ ಎಲ್ಲಿಂದ ಬಂದಿರೋದು ನೀವೆಲ್ಲ? ಮಂಗಳೂರಿಂದ ಬಂದಿರೋದಾ? ಮಂಗಳೂರು ಹುಡುಗಿರೆಲ್ಲರೂ?
ಇವರು ಬ್ಯಾಂಗ್ಳೂರು.
ನೀವೊಬ್ರು ಬ್ಯಾಂಗ್ಳೂರ್. ನೀವು ತೋರಿಸಿದ್ದೀರ ಅವ್ರನ್ನ ಕರ್ಕೊಂಬಂದು?
ಏ, ಅವ್ರು ಏನೋ ತೋರಿಸ್ತಿಲ್ಲ ಇಲ್ಲಿ ಬೆಂಗಳೂರಲ್ಲಿ.
ನೀವೇ ಕರ್ಕೊಂಡು ಹೋಗ್ತಿದ್ದೀರಾ ಅವ್ರನ್ನ?
ಏ, ಒಂದು ಆಫೀಸ್ ಇಲ್ಲಿದೆ, ನಾವು ಲಂಚ್ ಬ್ರೇಕ್.
ಓ, ಯಾವ್ದು ಆಫೀಸು? ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ? ಓಕೆ, ನೀವೆಲ್ಲ ಸ್ಟೇ ಆಗಿರೋದಲ್ಲಿ? ಇಂದಿರಾನಗರ. ಬೆಂಗಳೂರು ಅಂದರೆ ಯಾವ್ದು ಇಷ್ಟ ಆಗುತ್ತೆ ಪ್ಲೇಸಸ್ ನಿಮ್ಗೆ ನೋಡೋಕ್ಕೆ ಬೆಂಗಳೂರಲ್ಲಿ?
ಚರ್ಚ್ ಸ್ಟ್ರೀಟೇ ಇರೋದು.
ಹಾಂ.
ಮತ್ತೆ ಕಮರ್ಷಿಯಲ್ ಸ್ಟ್ರೀಟ್ ಇದೆ, brigaderoad ಇದೆ.
ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಮತ್ತೆ ಬಿಟ್ಟರೆ ರೂಮ್ ಇದ್ದು ನಾಲ್ಕು ಬಾಗಿಲಿದೆ. ಅಷ್ಟೇ, ಬೇರೆ ಏನು ಮಾಡಕ್ಕೆ.
ಮತ್ತು ಎಷ್ಟು ಗಂಟೆಗೆ ಲಾಗೌಟ್ ಎಲ್ಲ ನಿಮಗೆ?
6:37.
ಇನ್ನೇನು ಇವಾಗ ಕ್ರಿಸ್ಮಸ್ಸು, ನ್ಯೂ ಇಯರ್ ಇದೆ. ಏನು ಪ್ಲ್ಯಾನ್ಸ್ ಇದೆ ಎಲ್ಲ? ಔಟ್ ಸೈಡ್ ಹೋಗ್ತೀರಾ ಏನು?
Yet to decide.
Yet to decide. ಊರು ಹೊಂಟೋಗ್ತೀರಾ ನೀವಿಬ್ಬರು? ಊರು ಹೋಗಿ ಸೆಲೆಬ್ರೇಷನ್ ಮಾಡೋದು.
ಲಿತಿ.
ಧೃತಿ, ಲಿಖಿತ, ಬೆಂಗಳೂರಲ್ಲೇನಾ ಇರೋದು ನೀವು?
ಹಾ, ಹೌದು.
ಪ್ರಾಪರ್ ಬೆಂಗಳೂರು.
ಹಾ, ಹೌದು.
ಓಕೆ, ಎಲ್ಲಿ ಸ್ಟೇ ಆಗಿರೋದು ನೀವು?
ವಿಜಯನಗರ್.
ವಿಜಯನಗರದಿಂದ ಬಂದಿದ್ದೀರಾ? ಏನು ಕಾಲೇಜ್ ಓದ್ತಿರೋದಾ ಏನು?
ಹಾ, ಹೌದು, college.
Final year ಏನು?
PU.
PU first year.
Second year.
School ಹುಡುಗಿರ್ ಥರ ಕಾಣ್ತಿದ್ದೀರಾ. ಇನ್ನೇನು ಫಸ್ಟ್ ಇಯರ್
ಸನ್ನಿಯಲ್ಲಿ ಏನೇನೋ ಹೇಳುವಾಗ ಎಲ್ಲ ಮಾತು
ತಾನೆ. ಮತ್ತೆ ಏನು ಪ್ಲ್ಯಾನ್ಸ್ ಇದೆ ವೀಕೆಂಡ್ಸ್ ಎಲ್ಲ?
ಏನಿಲ್ಲ, ಇವತ್ತು ಎಕ್ಸಾಮ್ ಮುಗೀತು.
ಓ, ಇವತ್ತು ಎಕ್ಸಾಮ್. ಆಲ್ಮೋಸ್ಟ್ ಎಲ್ಲರಿಗೂ ಎಕ್ಸಾಮ್ ಇವತ್ತೇ ಮುಗೀತು. ಫುಲ್ ರೋಮ್ ಮಾಡ್ತಾ ಇದ್ದೀರಾ?
ಯಾ.
ಸೊ ಇಬ್ಬರೇ ಬಂದಿದ್ದೀರಾ?
ಇಲ್ಲ, ಫ್ರೆಂಡ್ಸ್.
ಫ್ರೆಂಡ್ಸ್ ಇದ್ದಾರಾ? ಓಕೆ, ನೀವಿಬ್ಬರು ಸಪ್ರೇಟ್ ಆಗಿದ್ದೀರಾ? ಏನು ಪ್ಲ್ಯಾನ್ಸ್ ಇದೆ? ಕ್ರಿಸ್ಮಸ್ ಇದೆ, ನ್ಯೂ ಇಯರ್ ಎಂಡ್ ಇದೆ.
ನ್ಯೂ ಇಯರ್ ಇನ್ನ ಪ್ಲಾನ್ಸ್ ನಡೀತಿದೆ, ಗೊತ್ತಿಲ್ಲ ಇನ್ನ.
ಫ್ರೆಂಡ್ಸ್ ಇನ್ನೂ ಪ್ಲ್ಯಾನ್ ಅದು ಆಗೋದು ಇಲ್ಲ ಬಿಡಿ ಎಲ್ಲ. ಹೋದ್ರೆ ಎಲ್ಲಿ ಹೋಗ್ತೀರಾ? ಲಾಸ್ಟ್ ಇಯರ್ ನ್ಯೂ ಇಯರ್ಗೆ ಎಲ್ಲಿ ಹೋಗಿದ್ರಿ?
Last year house party.
House party ಮಾಡಿದ್ರಾ? ಈ ಸತಿನೂ ಅದೇ ಪ್ಲ್ಯಾನ್? Okay, most probably. ಏನು ಊಟ ಮಾಡಿದ್ರಾ?
ಇಲ್ಲ, ಇವಾಗ ಹೋಗ್ಬೇಕು ನಾವು.
ಇನ್ನೂ ಇವಾಗ ಹೋಗ್ತಿದ್ದೀರಾ? Okay, veg or non veg?
Non veg.
Non veg. ಯಾವ್ದು ಟ್ರೈ ಮಾಡ್ಬೇಕಂತ ಇದ್ದೀರಾ? ಯಾವ ರೆಸ್ಟೋರೆಂಟ್? ಸೋಷಲ್ಸ್. ಮತ್ತು ಈ ಕಡೆ ಬರ್ತಿದ್ದೀರಾ?
ಅಲ್ಲಿ ಈ ಕಡೆ ಏನೋ ನೋಡಕ್ ಹೋಗ್ತಾ ಇದ್ವಿ.
ಹೌದಾ? ಏನು ಪರ್ಚೇಸ್ ಮಾಡಿದ್ರಾ ಏನಾದರೂ?
ಇಲ್ಲ.
ಜಸ್ಟ್ ರೋಮಿಂಗ್ ಅಷ್ಟೇ.
ಇವಾಗ ಬಂದಿರೋದು.
ಹೌದಾ? ಓಕೆ, ನಿಮ್ಮ ಹೆಸರು?
ಧೃತಿ. ಧೃತಿ.
ಧೃತಿ. ನಿಮ್ಮದು?
ಶಾಲಿನಿ.
ನೀವು? ಸ್ಮೇರಾ. ನಿಮ್ಮ Kannada ಬರಲ್ಲ?
ನಂಗೆ ಬರುತ್ತೆ, ನಾನು 3 ವರ್ಷದಲ್ಲಿ ಸಿಕ್ಕಿದ್ದೀನಿ.
ಕಲ್ತ್ಕೊಂಡಿದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಸೂಪರ್. ಯಾವ ಕಾಲೇಜ್ ಓದ್ತಿದ್ದೀರಾ?
Mount Carmel.
Mount Carmel. Mount Carmel ಅವ್ರು Kannada ಮಾತಾಡ್ತೀರಾ, ಗ್ರೇಟ್ ಆ್ಯಕ್ಚುಲಿ.
ನಮ್ಮ
ನಿಮ್ಮ ಸಹವಾಸನಾ? ನೆಕ್ಸ್ಟ್ ಕ್ರಿಸ್ಮಸ್ ಇದೆ, ಇಯರ್ ಎಂಡ್ ಇದೆ, ಏನು ಪ್ಲಾನ್ಸ್ ಇದೆ?
ಏನಿಲ್ಲ, ಮನೇಲಿ ಮಲ್ಕೊಳ್ಳೋದು.
ಮಲ್ಕೊಳ್ಳೋದಷ್ಟೇ ಇವಾಗ ಮಾತ್ರ.
ಇಯರ್ ಚೇಂಜ್ ಆಗೋದು ಯುಗಾದಿಗೆ.
ಓ, ಯುಗಾದಿ, ಸೂಪರ್. Kannada ಕನ್ನಡತಿ.
ಕನ್ನಡತಿ ನಮ್ಮೊಡತಿ.
ಏನು ಪ್ಲಾನ್ಸ್ ಮತ್ತೆ? ಬೆಂಗಳೂರಲ್ಲಿ ಯಾವ ಪ್ಲೇಸಸ್ ಅಂದ್ರೆ ಇಷ್ಟ ನಿಮಗೆ?
ಮನೆ, ನಮ್ಮ ಮನೆ.
ಏನು ಮನೆ? ಮತ್ತೆ ಇವಾಗ ಇಲ್ಲಿದ್ದೀರಾ?
ಅಲ್ಲ, ಸಿಟಿ ಅಲ್ಲ, ಇದು ಕಾಲೇಜ್ಗೆ ಹೋಗಿ ಬಂದ್ವಲ್ಲ, ಸಿಟಿ ನೋಡ್ ನೋಡ್ ಬೇಜಾರಾಗಿದೆ.
ಸಿಟಿ ನೋಡಿ ನೋಡಿ ಬೇಜಾರ.
ಸರಿ ಇದೆ.
churchstreet ಸರಿ ಇದೆ. ಇದು ಚೆನ್ನಾಗಿ ಮಾತಾಡ್ತೀರಾ Kannada.
ಹೌದು.
ನೀವು ಪ್ರಾಪರ್ bangalore ಯಾವುದು ನೇಟಿವ್?
ಛತ್ತೀಸ್ಗಢ.
ಛತ್ತೀಸ್ಗಢ. ಎಷ್ಟು ದಿನ ಆಯಿತು ಬೆಂಗಳೂರು ಬಂದು?
2-3 ವರ್ಷ.
3 ವರ್ಷ. Thanks ರೀ, ತುಂಬ ಚೆನ್ನಾಗಿ ಕಲಿಸಿದ್ದೀರಾ Kannada. ಎಷ್ಟೋ ಜನನ ಕೇಳಲೆ ಕನ್ನಡನೇ ಬರಲ್ಲ ಅಂತ ಹೇಳ್ತಿದ್ರು, ಅಷ್ಟು ಬೇಗ ಕಲ್ತಿದ್ದೀರಲ್ಲ, ಗ್ರೇಟ್ ಬಿಡಿ. ಮತ್ತೆ ನಿಮ್ಮ ಬಾಯ್ ಫ್ರೆಂಡ್ಸ್ ಹೆಸರು ಹೇಳಿ.
ಇಲ್ಲ.
ನೀವು ಎಲ್ಲಿ ಪೋಸ್ಟ್ ಮಾಡ್ತೀರಾ?
ನೀವು ಎಲ್ಲಿ ಪೋಸ್ಟ್ ಮಾಡ್ತೀರಾ?
ಎಲ್ಲೂ ಇಲ್ಲ.
ಇಲ್ಲ, ಬೇಡ ಅನ್ನು.
ಹೌದಾ?
churchstreet ಬಿಟ್ಟರೆ ಕೋರಮಂಗಲ, ಇಂದಿರಾನಗರ್ ಫುಲ್ಲು ಸುತ್ತಾಡ್ಬಿಟ್ಟಿದ್ದೀರಾ.
ಇಂದಿರಾನಗರ್. ಇಲ್ಲ, ಅಷ್ಟೇ.
ಬಸವನಗುಡಿ.
ಮೂರ್ ಮೂರ್ ಜಾಗ ಗೊತ್ತು.
ಹಾಂ, ಬಸವನಗುಡಿ ಕಳಕೆ ಬರ್ಸಿಗೆ ಹೋಗಿದ್ರಾ? ಏನು ಆ ಜಾತ್ರೆಯಲ್ಲೂ?
ಮೂರ್ ಜಾಗ ಗೊತ್ತು, ಅದ್ ಮೂರ್ ಜಾಗ ಹೇಳ್ತೀವಿ. Church Street, Cubbon Park,
Cubbon Park.
Cubbon Park.
Indiranagar.
ಓ, Cubbon Park boy friend ಜೊತೆ.
ಅಯ್ಯೋ,
ಬರೀ ಇಂಥದೆಯಾ?
ಆಯ್ತು.
ಜನ
ನೀವ್ ಎಷ್ಟ್ ದಿನ ಇಂದ ಇಲ್ಲಿ ಇದ್ದೀರಾ?
ನಾವು ಹುಟ್ಟಿದಿಂದ ಇಲ್ಲೇ ಇದ್ದೀವಿ.
ಹೌದಾ?
Born and brought up Bangalore.
ನಿಮ್ ಚಾನೆಲ್ ಹೆಸರು ಏನು?
Kinda travel vlogs ಅಂತ.
ಓ, ನೀವು ಟ್ರಾವೆಲ್ ವ್ಲಾಗ್ಸಾ?
ಟ್ರಾವೆಲ್.
ಹೌದು.
ನಮ್ಗೆ ಟ್ರಾವೆಲ್ ಮಾಡಕ್ ಆಗಲ್ಲ, ನಮ್ಗೆ PG curfew ಇದೆ. Can't relate.
ಹೌದಾ? ಕ್ರಿಸ್ಮಸ್ಗೆ ಎಲ್ಲ ಫುಲ್ ರಜಾ ಕೊಟ್ಟಿದ್ದಾರಾ? ಎಕ್ಸಾಮ್ಸ್ ಎಲ್ಲ ಆಯ್ತಾ ನಿಮ್ದೆಲ್ಲ?
ಎಕ್ಸಾಮ್ಸ್ ಮುಗೀತು, ಸೆಮಿಸ್ಟರು ಸ್ಟಾರ್ಟ್ ಆಯ್ತು.
ಎಕ್ಸಾಮ್
ಎಷ್ಟು ಬೇಗ ಸ್ಟಾರ್ಟ್ ಆಗೋಯ್ತಾ?
ಮೌಂಟ್ ಕಾರ್ಮಲ್ ರಿಸ್.
ಹಾಂ, ಓಕೆ. ಫ್ರೀಯಾಗೇ ಬಿಡಲ್ಲ ಅವರು.
ಇಲ್ಲ, ಬಿಡಲ್ಲ.
ಫುಲ್ ಹಾಕೊಂಡ್ರು ಚೆನ್ನಾಗಿ ರುಬ್ತಾರೆ, ಚೆನ್ನಾಗಿ ರುಬ್ತಾರೆ ಹಾಕೊಂಡು,
ಆದ್ರೆ it's okay, ಚೆನ್ನಾಗಿ ಸರಿ.
ಯಾಕೆ ಕಾಲೇಜ್ ಅವ್ರು ನೋಡಿದ್ರೆ ಅಂತನಾ?
ಚೆನ್ನಾಗಿ ಹಾಕೊಂಡು ರುಬ್ತಾರೆ ಮಾತ್ರ, ಓದಿ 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 ಅಂತ.
ನಮ್ ಕಾಲೇಜ್ ಮ್ಯಾನೇಜ್ಮೆಂಟ್ ಯಾರಾದ್ರೂ ಇದನ್ನ ನೋಡಿದ್ರೆ ದಯವಿಟ್ಟು Kannada ಇಂಪ್ಲಿಮೆಂಟ್ ಮಾಡಿ ಕಾಲೇಜಲ್ಲಿ.
ನಮ್ಮನ್ನ ಹೌದು,
ಇದೆಯಲ್ಲ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ನಿಜಾಗ್ಲೂ ಇಲ್ವಾ?
ಇಲ್ಲ, ಹಾ, ಇಲ್ಲ,
ಯಾರು Kannada ನೇ ಯೂಸ್ ಮಾಡಲ್ಲ ನಮ್ ಕ್ಲಾಸಲ್ಲಿ
ಮತ್ತೆ ಯಾರೋ ಆವಾಗಲೇ ಯಾರೋ ಸಿಕ್ಕಿದ್ರು ಮೌಂಟ್ ಕಾರ್ಮೆಲ್ ಅವರೇ. ಯಾವುದು
ಅದೇ ನಮ್ ತರ ಲೋಕಲೈಟ್ಸ್ ಇರ್ತಾರೆ.
ಇರ್ತಾರ.
ಯಾವುದು ಇರೋ ಸ್ಯಾನ್ಸೀಟಾ ನೀವು?
ಇಲ್ಲ, Kannada.
ಇಲ್ಲ, ನಾವು Kannada.
ಅಲ್ಲ, ಯಾವ ಲ್ಯಾಂಗ್ವೇಜ್ ತೊಗೊಂಡಿರೋದು?
Kannada
Kannada.
Kannada. ನೀವು ಹಿಂದಿ.
ಹಿಂದಿ
Kannada ಕಲೀರಿ ಬೇಗ.
ಕಲೀತಾಯ್ತಲ್ಲ ಇಷ್ಟೆಲ್ಲ Kannada.
ಅವಳು ಬೇರೆ ತರ Kannada ಕಲ್ತಿದ್ದಾಳೆ.
ಬ್ಯಾಡ್ ವರ್ಡ್ಸ್.
ಇಲ್ಲ ಇಲ್ಲ,
ಏ ಅದೆಲ್ಲ ಕಲಿಬೇಡಿ, ಅವರೆಲ್ಲ ಏನೇನೋ ಹೇಳ್ಕೊಡ್ತಾರೆ.
ಪಾಪ ನಾನು
ಮತ್ತೆ ಎಷ್ಟೊತ್ತಿರ್ತೀರಾ ಇಲ್ಲೆಲ್ಲ?
ಮನೆ
ಮನೆ.
ಇವಾಗ ಮನೆಗೆ ಹೋಗ್
ಮನೆ ಸೀದಾ ಎಲ್ಲಿರೋದು ಮನೆ?
ಈಗ ಇಲ್ಲೇ.
ದೂರ.
ದೂರ.
ನಾನೇನು ಬಂದ್ಬಿಡಲ್ಲ ಹೇಳಿ, ಪರವಾಗಿಲ್ಲ.
It's okay, ಇಲ್ಲೇ ಕಾಲೇಜ್ ಹತ್ರ ಅಲ್ಲಿ ಇಲ್ಲಿ.
ಹೌದಾ? ಸರಿ, bye, thank you, nice meeting you, bye bye
Thank you.
Bye bye, nice meeting you.
bye bye. So ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೊತೀನಿ. ಆಲ್ಮೋಸ್ಟ್ ನಾನು ಟ್ರೈ ಮಾಡಿದೆ, ಎಲ್ಲರೂ ರೆಡಿ ಇಲ್ಲ ಕ್ಯಾಮ್ರಾಗೆ ಬಂದು ಮಾತಾಡೋಕ್ಕೆ. ಸೊ ಎಷ್ಟು ಜನ ಸಿಕ್ಕಿದ್ರು ಅವ್ರ ಜೊತೆ ಮಾತಾಡಿದ್ದೀನಿ ನಾನು. ಸೊ ನಿಮಗೆ ಟೈಮ್ ಸ್ಪೆಂಡ್ ಮಾಡೋಕೆ ಒಳ್ಳೆ ಜಾಗ churchstreet ಅಂತೂ. ಸೊ ಸುಮಾರು ಜನ Kannada ಬರುತ್ತಾ ಅಂತ ಕೇಳಿ ಸುಮಾರು ಜನ ಬರಲ್ಲ ಅಂತ ಹೇಳಿದ್ರು. ಸೊ ಗೊತ್ತಿರೋರು ಯಾರ್ಯಾರು ಗೊತ್ತೋ ಅವ್ರ ಜೊತೆ ಮಾತ್ರ ಮಾತಾಡಿದೆ Kannada ದಲ್ಲಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಸೊ ಇದೇ ಥರ ಕಂಟೆಂಟ್ ನಾನು ತೊಗೊಬರ್ತೀನಿ, ಇದೇ ಥರ ವೀಡಿಯೋಸ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thanks for watching this video. Jai Hind, Jai Karnataka ಮಾತೆ.